ನಮ್ಮೆಲ್ಲ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಿಸಬೇಕು ಹೇಳಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹಲೋ.
ಯಾವ ರೀತಿ ನಮ್ಮ ಖಾಸಗಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದೆ, ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ
ಕೃಷ್ಣ ಕೃಷ್ಣ. ಹ್ಞೂ. ಇವಾಗ ಬೈಕ್ ಕೊಡಕತ್ತಾವ. ನೋಡು.
ಮುಖ್ಯಮಂತ್ರಿಗಳು ಬಹಳ ದೀರ್ಘವಾಗಿ ಅವರೆಲ್ಲ ಕುರಿತು ಚರ್ಚೆಯನ್ನ ಮಾಡಿದ್ರು.
ಆಗಲ್ಲ ಕಣೋ, ಏ, ಮೊಬೈಲ್ ಮೊಬೈಲ್.
ಸೊ BJP ಸರ್ಕಾರ ಉದ್ಯೋಗಗಳನ್ನ ಕೊಡಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿ ಈ ಒಂದು ಅಂಶವನ್ನ ಇಟ್ಕೊಂಡು ಕೂಡ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದ್ರು. ನಾವು ಕೂಡ ಜನತೆಗೆ, ನಮ್ಮ ಯುವಕರಿಗೆ ಮಾತು ಕೊಟ್ಟಿದ್ದು, ಈಗ ಯುವ ನಿಧಿಯನ್ನ ನಾವು ಪ್ರಾರಂಭವನ್ನ ಮಾಡಿದ್ದೇವೆ. 12ನೇ ತಾರೀಕು ಶಿವಮೊಗ್ಗದಲ್ಲಿ ಅವತ್ತು ಹಣ ಅವ್ರ ಅಕೌಂಟ್ಗೆ ತಲುಪುವಂತ ಒಂದು ವ್ಯವಸ್ಥೆಯನ್ನ ನಾವು ಈಗಾಗಲೇ ರಿಜಿಸ್ಟ್ರೇಷನ್ ಉದ್ಯೋಗ ಯಾವ ರೀತಿ ಕೊಡಬೇಕು, ಏನ್ ಮಾಡಬೇಕು, ಈಗ ಹೊಸ ಮಾದರಿಗೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಏನೇನ್ ಮಾಡ್ಬೇಕು ಅಂತೇಳಿ ವ್ಯಾಪಕವಾಗಿ ಪ್ರಿಪೇರ್ ಮಾಡ್ತಾರೆ. ಅವರು ಪ್ರಿಪರೇಷನ್ ಮಾಡ್ತಾರೆ, ಇಂಡಸ್ಟ್ರೀಸ್ ಕ್ಯಾಪ್ಟನ್ಸ್ ಹತ್ರ ಮಾತಾಡ್ತಾರೆ. ಅದಾದ್ಮೇಲೆ ಮುಖ್ಯಮಂತ್ರಿಗಳು ನಾವು ಅವ್ರೆಲ್ಲ ಮಾತಾಡಿ ಫಸ್ಟ್ ಪ್ರಾರಂಭ ಬ್ಯಾಂಗ್ಳೂರ್ನಲ್ಲಿ ಒಂದು ದೊಡ್ಡ ಬೃಹತ್ವಾದಂತ ಒಂದು ಉದ್ಯೋಗ ಮೇಳವನ್ನ ಒಂದು ಹೊಸ ರೂಪ ಕೊಡ್ಬೇಕು, ಅದಕ್ಕೆ ಒಂದು ತಯಾರು ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಚರ್ಚೆ ಮಾಡ್ತೀವಿ. ಎಲ್ಲ ಯಾವ ರೀತಿ ನಮ್ಮ ಮಕ್ಕಳು ಕೂಡ ಯಾವ ರೀತಿ ನಾವು ತಯಾರು ಮಾಡಬೇಕು, ಇಲ್ಲೇ ಆಗ್ಲಿ ಹೊರಗಡೆ ಆಗ್ಲಿ, ಅವ್ರು ಯಾವ ರೀತಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹೆಚ್ಚಿಗೆ ಒತ್ತನ್ನು ಯಾವ ರೀತಿ ನಾವು ಕೊಡಬೇಕು, ಮತ್ತೆ ಎಲ್ಲಾ ಇಂಡಸ್ಟ್ರಿ ಕೂಡ, ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, hospital industry, manufacture industry, IT, BT ಎಲ್ಲ ಇಂಡಸ್ಟ್ರಿಯಲ್ಲಿ ಕೂಡ ಇದು ಸೇರ್ಬೇಕು. ಆದಷ್ಟು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕನ್ನಡಿಗರಿಗೆ ಕೂಡ ಆಕರ್ಷಣೆ ಅಂತ ಸ್ಕಿಲ್ ಕೂಡ ನಾವು ಆದ್ಯತೆಯನ್ನು ಕೊಡಬೇಕು ಅಂತ ವ್ಯಾಪಕವಾಗಿ ಚರ್ಚೆಯಾಗಿ ಸಲಹೆ ಬಂದಿದೆ. ಸದ್ಯದಲ್ಲೇ ಅದು ರೂಪುರೇಷೆಗಳನ್ನು
ಸರ್, ಡೇಟ್ ಏನಾದರೂ ನಿಗದಿ ಆಗಿದೆಯಾ ಸರ್?
ಈ ತಿಂಗಳ ಡಿಸೆಂಬರ್ ಮೋರಲೆಸ್ ಡಿಸೆಂಬರ್ ಸಾರಿ ಜನವರಿಯಲ್ಲಿ ಮಾಡಬೇಕು ಅಂತ ಒಂದು ಇದೆ.
ಸರ್, ಬೆಂಗಳೂರಲ್ಲಿ ಮಾತ್ರನಾ, ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಮಾಡೋ ಪ್ಲಾನ್?
ಇಡೀ ಜಿಲ್ಲೆ ಎಲ್ಲ ಕಡೆ ಮಾಡ್ತೀವಿ. First starting will start with Bangalore division wise. ಕೆಲವು ಇಂಡಸ್ಟ್ರಿಗಳು ಮಾತಾಡಬೇಕು. ನಮಗೆ ಹೊರಗಡೆ ಇಲ್ಲೆಲ್ಲ ಬಂದು ಇಲ್ಲಿ ಬಂದ್ರಲ್ಲ, ಅಲ್ಲಲ್ಲೇ ಕೆಲಸ ಕೊಡಿಸ್ಬೇಕು. ಅವ್ರಿಗೆ ಏನ್ ಬೇಕು, ಇಂಡಸ್ಟ್ರೀಸ್ಗೆ ಎಂತ ರಿಕ್ವೈರ್ಮೆಂಟ್ ಬೇಕು, ಅದಕ್ಕೆಲ್ಲ ನಮ್ಮ ಮಂತ್ರಿಗಳು ಒಂದು ಟೀಮ್ ಅವರೆಲ್ಲ ಮಾತಾಡ್ತಾರೆ. ಮಾತಾಡಾದ್ಮೇಲೆ ಎಲ್ಲ ಯುವಕರಿಗೆ ನಾವು ಸಹಾಯ ಮಾಡುವಂತ ಕಾರ್ಯಕ್ರಮ.
Thank you sir.